ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಸಂಘಟನಾತ್ಮಕ ಜಿಲ್ಲೆ. ಈ ಜಿಲ್ಲೆ ಕಳೆದ 31-33 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ಚುನಾವಣೆಯನ್ನು ನಿರಂತರವಾಗಿ ಗೆಲ್ತಾ ಬರುವಂಥ ಒಂದು ಚುನಾವಣೆ. ಸ್ವಾಭಾವಿಕವಾಗಿ ದೇಶದ ಪ್ರಧಾನಮಂತ್ರಿಯವರಿಗೆ ಮಂಗಳೂರಿನ ಬಗ್ಗೆ ಹೆಚ್ಚು ಇರುವಂಥ ಪ್ರೀತಿಯಿಂದ ಅವರು ಬರ್ತಾರೆ. ಈ ಒಂದು ಈ ನಾಡಿನ ಜನತೆಯ ಮೇಲೆ ಇರುವಂಥ ಪ್ರೀತಿ ಮತ್ತು ಈ ನಾಡಿನ ಜನತೆ ಅವರನ್ನು ಯಾವಾಗಲೂ ನಿರೀಕ್ಷೆ ಮಾಡ್ತಾರೆ. ಇಲ್ಲಿಯ ಮತದಾರರು ಮತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೂಡ ಒಂದ್ಸಲ ನರೇಂದ್ರ ಮೋದಿ ನಮ್ಮ ಜಿಲ್ಲೆಗೆ ಒಂದ್ಸಲ ಚುನಾವಣೆ ಸಂದರ್ಭದಲ್ಲಿ ಬರಬೇಕೆನ್ನುವುದು ನಮ್ಮೆಲ್ಲರ ಅಪೇಕ್ಷೆ. ನಮ್ಮ ಆಸೆಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರತಿ ವರ್ಷ ಪ್ರತಿ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ಬರುವಂಥದ್ದು ನಮ್ಮ ಕಾರ್ಯಕರ್ತರಿಗೆ ಸಂತಸ ಕೊಡುವಂಥ ಕೆಲಸವನ್ನು ನರೇಂದ್ರ ಮೋದಿ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ.
19ರ ಘಟನೆ ಏನಾದ್ರು ಹೇಳಿ, 19ರಲ್ಲಿ ಅವರು ಮನ್ ಕಿ ಬಾತಲ್ಲಿ ಎಲ್ಲ ಮಾತಾಡಿ.
2019ರಲ್ಲಿ ನಮ್ಮ ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರ ಮೈದಾನದಲ್ಲಿ ನಮ್ಮ ಚುನಾವಣಾ ಪ್ರಚಾರ ಸಭೆ ಇತ್ತು. ಆ ಸಂದರ್ಭದಲ್ಲಿ ಅವರು ಬಂದು ಬರುವಾಗ ಮತ್ತು ಹೋಗುವಾಗ ಯಾವ ರೀತಿ ಜನ ಗೋಡೆ ಥರ ನಿಂತಿದ್ರು. ವ್ಯಾಪಕವಾಗಿ ಯಾವುದೇ ರೀತಿಯ ಸೂಚನೆ ಅಥವಾ ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ ಸ್ವಯಂ ಪ್ರೇರಿತವಾಗಿ ಜನರು ರಸ್ತೆ ನಮ್ಮ ಏರ್ಪೋರ್ಟ್ನಿಂದ ಹಿಡಿದು ಮಂಗಳೂರು ತನಕ ಪೂರ್ತಿಯಾಗಿ ನಿಂತದನ್ನು ಅವರು ನೋಡಿ ಅವರು ನಿಜವಾಗಿ ಅತ್ಯಂತ ಅಚ್ಚರಿಯಿಂದ ಅವರಿಗೆ ಖುಷಿಯಿಂದ ಹೇಳ್ಕೊಳ್ಳಿಕ್ಕೆ ಆಗದೆ ಮನ್ ಕಿ ಬಾತಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದರು, ಮಂಗಳೂರಿನ ಸಂಗತಿಯನ್ನು. ನಂತರದ ದಿನಗಳಲ್ಲಿ ರೋಡ್ ಶೋ ಮಾಡುವ ಬಗ್ಗೆ ತೀರ್ಮಾನ ಆಯಿತು. ಇಡೀ ದೇಶದಾದ್ಯಂತ ರೋಡ್ ಶೋ ಎಂಬ ಕಾನ್ಸೆಪ್ಟ್ ಬಂದದ್ದೇ ಮಂಗಳೂರಿನ ಆ ಥರದ ಒಂದು ಜನ ನೋಡಿ ಮತ್ತೆ ತೀರ್ಮಾನ ಮಾಡಿರುವಂಥದ್ದು. ಅವರಿಗಿರುವಂಥ ವರ್ಚಸ್ಸು, ವಿಶ್ವದ ಅತ್ಯಂತ ದೊಡ್ಡ ನಾಯಕ ನರೇಂದ್ರ ಮೋದಿ ಅವರು ಬಂದಾಗ ಸ್ವಾಭಾವಿಕವಾಗಿ ನಮಗೆ ನಮ್ಮ ಕಾರ್ಯಕರ್ತರಲ್ಲಿ ಉಲ್ಲಾಸ ಹಿಮ್ಮಡಿ ಆಗ್ತದೆ, ಅತ್ಯಂತ ಹಿಮ್ಮಡಿ ಆಗ್ತದೆ. ಮತ್ತು ನಮ್ಮ ಕಾರ್ಯಕರ್ತರು ಉಲ್ಲಾಸದಿಂದ ಎಲ್ಲ ಕಾರ್ಯ ಕೆಲಸಗಳನ್ನು ಮಾಡಲಿಕ್ಕೆ ಇದೊಂದು ಉತ್ಸಾಹದ ವಾತಾವರಣ ನಿರ್ಮಾಣ ಆಗ್ತದೆ. ಮೊನ್ನೆ 14ರ ನಂತರ ವ್ಯಾಪಕವಾಗಿ ಇದೊಂದು ದೊಡ್ಡ ಪ್ರಮಾಣದ ಲಾಭ ಭಾರತೀಯ ಜನತಾ ಪಾರ್ಟಿ ಆಗ್ತದೆ, ಕಾರ್ಯಕರ್ತರಿಗೆ ಆಗ್ತದೆ. ಓಕೆ.
ಈಗ ನಿನ್ನೆ ಮೋದಿಯವ್ರದ್ದು ರೋಡ್ ಶೋ ಇತ್ತು ಮಂಗಳೂರಲ್ಲಿ. ಈ ರೋಡ್ ಶೋ ಅಥವಾ ಮೋದಿಯ ಭೇಟಿ ಚುನಾವಣೆಯ ಮೇಲೆ ಪರಿಣಾಮ ಬೀರ್ತದೆ ಅಂದರೆ ಬಿಜೆಪಿಗೆ ಲಾಭ, ಕಾಂಗ್ರೆಸ್ಗೆ ನಷ್ಟ, ಆ ರೀತಿ ಏನಾದರೂ ಆಗ್ತದಾ ಅಂತ?
ನಿರೀಕ್ಷೆಯಂತೆ ನಿನ್ನೆ ನರೇಂದ್ರ ಮೋದಿಯವರು ಮಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಮೊದಲಾಗಿ ಪ್ರಧಾನಿಯವರದ್ದು ನಮ್ಮ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ದೊಡ್ಡ ಮಟ್ಟದ ಸಮಾವೇಶಕ್ಕೆ ಎಲ್ಲ ಚಪ್ಪರ ಮುಹೂರ್ತ ಎಲ್ಲ ಮಾಡಿದರು.
ಗೋಲ್ಡ್ ಬೆಂಚ್
ಕೊನೆಯ ಕ್ಷಣದಲ್ಲಿ ಬೆಳಿಗ್ಗೆ ಚಪ್ಪರ ಮುಹೂರ್ತ ಮಾಡಿದರು, ಸಂಜೆಗೆ ಸಮಾವೇಶ ರದ್ದು ಅಂತ ಹೇಳಿ ಮಾಹಿತಿ ಬಂತು.
ಮತ್ತೆ 6 ಗಂಟೆಗೆ ರೋಡ್ ಶೋ ಅಂತ ಹೇಳಿದರು. ಆಮೇಲೆ ಕೊನೆಗೆ ರಾತ್ರಿ 7:45ಕ್ಕೆ ಮೋದಿಯವರು ಬರುವುದಂತೇಳಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಒಂದಷ್ಟು ಜನರನ್ನು ಸೇರಿಸಿದ್ರು. ಬಹಳ ದೊಡ್ಡ ಮಟ್ಟದ ಜನ ಪ್ರವಾಹ ಏನು ಇಲ್ಲದಿದ್ದರೂ ಸಹ ಮೋದಿಯವರು ಮೆರವಣಿಗೆ ಬರುವಾಗ ಅವರ ಹಿಂದಿನಿಂದ ಜನ ನಡ್ಕೊಂಡು ಬರುವುದನ್ನು ನೋಡಲಿಕ್ಕೆ ಸಾಧ್ಯ ಆಯಿತು. ಮಾಧ್ಯಮಗಳಲ್ಲಿ ಸ್ವಲ್ಪ ಸಪ್ಪೆಯಾಗಿ ಕಾರ್ಯಕ್ರಮ ಕಂಡು ಬಂದದ್ದಂತೂ ಸತ್ಯ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮೋದಿಯವರು ಬರುವಾಗ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅನೇಕ ಕಾಂಗ್ರೆಸ್ ನಾಯಕರುಗಳು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಮೋದಿಯವರನ್ನು ಕೇಳಿಕೊಂಡಿದ್ದರು. ಈ ಯಾವುದಕ್ಕೂ ಉತ್ತರವೂ ಕೊಡಲಿಲ್ಲ. ಕೇವಲ ಜನರಾಚೆ ಕೈ ಬೀಸುತ್ತಾ ಕೊನೆಗೂ ಸಹ ಬಂದ ಪುಟ್ಟ ಹೋದ ಪುಟ್ಟ ಅಂತ ಹೇಳಿ ಮೋದಿಯವರು ಮತ್ತೆ ತಿರುಗಿ ಹೋಗಿದ್ದಾರೆ. ಯಾವುದೇ ಪರಿಣಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಬರುವುದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಬರುವುದಾದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳ ಅವಧಿಯಲ್ಲಿ ಮೋದಿಯವರು ಪ್ರಧಾನಿಯಾಗಿದ್ದಾಗ ತಂದಂತಹ ಯೋಜನೆಗಳೇನು, ಏನು ಅಭಿವೃದ್ಧಿಯನ್ನು ಕೈಗೊಂಡಿದ್ದಾರೆ, 39 ವರ್ಷಗಳ ಕಾಂಗ್ರೆಸ್ ಆಡಳಿತದಲ್ಲಿ ಮಾಡಿದಂತಹ ಅಭಿವೃದ್ಧಿ ಯೋಜನೆಗಳನ್ನು ಕೆಲವೊಂದನ್ನು ಏರ್ಪೋರ್ಟ್ ಇರ್ಬೋದು, ಬಂದರ್ ಇರ್ಬೋದು, ಇದನ್ನು ಮಾರಿದ್ದು ಬಿಟ್ಟರೆ ಹೊಸ ಒಂದು ಯೋಜನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ ಎಂಬುದು ದಕ್ಷಿಣ ಕನ್ನಡ ಜಿಲ್ಲೆಯ ಜನಮಾನಸದ ಮನಸ್ಸಿನಲ್ಲಿದೆ. ಇದಕ್ಕೆ ಇವತ್ತು ಉತ್ತರ ಇಲ್ಲ. ಹಾಗಾಗಿ ಮೋದಿಯವರ ಈ ಭೇಟಿ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಖಂಡಿತವಾಗಿ ಬಿಜೆಪಿಯವರು ಭ್ರಮಾಲೋಕದಲ್ಲಿರಬಹುದು. ಖಂಡಿತವಾಗಿ ಹೇಳ್ತೇನೆ, ಈ ಬಾರಿಯ ಫಲಿತಾಂಶ ಇದಕ್ಕೆ ತೀರಾ ವ್ಯತಿರಿಕ್ತ ಫಲಿತಾಂಶ ಬರ್ತದೆ. 33 ವರ್ಷಗಳ ಬಿಜೆಪಿ ಆಡಳಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊನೆಗಾಣಲಿಕ್ಕೆ ಮೋದಿಯವರು ಬಂದು ಮುನ್ನುಡಿ ಬರೆದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.